ಎಲ್ರಿಗೂ ನಮಸ್ಕಾರ ಅಹ್ ನಿಮ್ ಜೊತೆ ಏನೋ ಒಂದು ಹಂಚ್ಕೋಬೇಕಾಗಿತ್ತು ಅದಕ್ಕೂ ಮುಂಚೆ ಅನಿರುದ್ ಸರ್ ಒಂದು ಮೀಟಿಂಗ್ ಕರೆದಿದ್ದಾರೆ ಅದಕ್ಕೆ ನಾನು ಸರ ಸಹ ಕೈ ಜೋಡಿಸ್ತಾ ಇದ್ದೀನಿ ದಯವಿಟ್ಟು ಮೀಟಿಂಗ್ಗೆ ಎಲ್ರು ಭಾಗವಹಿಸಿ ಮನೆಯವರು ನಮ್ಮನ್ನು ಕರಿತಾ ಇದ್ದಾರೆ ಅಂತಂದ್ರೆ ಘನತೆಯಿಂದಾನೆ ಹೋಗಿ ಬರೋಣ ಆದ್ರೆ ಅವರ ನೋವಿನ ಬರದಲ್ಲಿ ಅವರಿಗೆ ಯಾಕೆ ನಮ್ ಬಗ್ಗೆ ಅಷ್ಟು ಬೇಜಾರಾಯ್ತೋ ಗೊತ್ತಿಲ್ಲ ಕೆಲವೊಂದು ಪದಗಳನ್ನ ಬಳಸಿದ್ದಾರೆ ಅಕ್ಕಪಕ್ಕದವರು ಹೇಳಿದ ಮಾತುಗಳನ್ನೆಲ್ಲ ಕೇಳಿಕೊಂಡು ಮಾತಾಡಬಾರ್ದು ಅವರು ಬಹಳ ದೊಡ್ಡ ಜನ ಅವ್ರ ಮಾತುಗಳು ಕೂಡ ಅಷ್ಟೇ ದೊಡ್ಡದಾಗಿರ್ಲಿ ಅಂತ ಆಶಿಸ್ತೇನೆ ಅವರು ಅನಿರೋದ್ ಸರ್ ನೀವು ಒಂದೊಂದ್ಸರಿ ನಮ್ಮನ್ನ ಸಿಂಹಗಳು ಅಂತೀರಿ ಅಭಿಮಾನಿಗಳನ್ನ ಇನ್ನೊಂದ್ಸಲಿ ಅಮಾಯಕರು ಅಂತೀರಿ ಮತ್ತೊಂದ್ಸಲಿ ಮುಖವಾಡದವರು ಅಂತೀರಿ ಆದ್ರೆ ಯಾವತ್ತಾದ್ರು ಒಂದ್ಸಲಿ ಅಭಿಮಾನಿಗಳು ಅಂದ್ಕೊಳ್ಳಿ ಸರ್ ಇಲ್ಲೂ ಕೂಡ ತುಂಬಾ ಕೋಟಿ ಕೋಟಿ ಟರ್ನ್ ಓವರ್ ಮಾಡೋರ್ತವ್ರು ಇದ್ದಾರೆ ನಿಮಗಿಂತ ನನಗಿಂತ ಚಂದ ಓದ್ಕೊಂಡವ್ರು ಇದ್ದಾರೆ ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇರೋದಾರೆ ಇದ್ದಾರೆ ಪಾರಿನಲ್ಲಿ ಇರೋರು ಇದ್ದಾರೆ ಅವರೆಲ್ಲರೂ ಸಾರಾ ಸಗಟಾಗಿ ನೀವು ಅಭಿಮಾನಿಗಳೇ ಅಲ್ಲ ಅಂತ ಅಂದ್ಬಿಟ್ರೆ ಕಷ್ಟ ಆಗ್ಬಿಡ್ತಿದ ಅವರೆಲ್ಲರೂ ನೀವು ಹೋರಾಡದಲ್ಲಿದ್ದಾರೆ ಆಮೇಲೆ ಇದು ನಮ್ಮಿಂದ ಕ್ರಿಯೇಟ್ ಆಗಿದ್ದಲ್ಲ ಸರ್ ಈಗ ಅನಿರ್ದಿಷ್ಟಾವಧಿ ಧರಣಿ ಅಂತ ಮಾಡಿದ್ವಿ ಎಲ್ಲಿ ಸುಮಾರು ಹತ್ತು ವರ್ಷದಿಂದ ಫ್ರೀಡಂ ಪಾರ್ಕಲ್ಲಿ ಅಲ್ಲಿ ಸರ್ಕಾರ ಡಿ ಸಿ ಅವರು ಕುಟುಂಬ ಬಾಲನ ಕುಟುಂಬದವರು ಎಲ್ಲ ಬಂದಿದ್ರು ನಾಳೆಯಿಂದ ಕಾಮಗಾರಿ ಶುರು ಮಾಡಿ ಅಂತ ಹೇಳಿದ್ರು ಅಲ್ಲಿ ನಾನು ಒಬ್ಬ ಇರ್ಲಿಲ್ವಲ್ಲ ಸರ್ ಸಾವಿರ ಜನ ಮನೆ ಹತ್ರ ಬಂದ್ವಿ ಅವಾಗ ನೀವು ಹೇಳಿದ್ದೇನು ಸರ್ ನೀವ್ಯಾರು ಅಭಿಮಾನಿಗಳೆಲ್ಲ ಮನೆ ಹತ್ರ ಬರಬೇಡಿ ಹೋಗಿ ಅಂತ ಅಂದ್ರೆ ನಾನು ಒಬ್ಬನಿಗೆ ಹರ್ಟ್ ಆಗಿಲ್ಲ ಸರ್ ಅವತ್ತು ಆ ಸಾವಿರ ಜನಕ್ಕೂ ಹರ್ಟ್ ಆಗಿತ್ತು ಅವ್ರೆಲ್ರ ಮನಸ್ಸಲ್ಲೂ ಆ ನೋವಿದೆ ನೀವು ಅವರನ್ನೆಲ್ಲ ಮುಖವಾಡ್ದವ್ರು ಅಂದ್ಬಿಟ್ರೆ ಹೇಗೆ ಸರ್ ಅದ್ರ ಜೊತೆಗೆ ನೀವೇ ಹೇಳ್ತೀರಿ ಸ್ಮಾರಕದಲ್ಲಿ ಸಮಯ ಟಿವಿಯಲ್ಲಿ ಹತ್ತು ಲಕ್ಷ ರೂಪಾಯಿ ದುಡ್ಡು ತೋರಿಸ್ತೀನಿ ಅಂತ ಹೇಳಿದಿರಿ ನಿಮ್ಮ ಸ್ಟೇಟ್ಮೆಂಟ್ ಸರ್ ಇವೆಲ್ಲ ಆಮೇಲೆ ಹೇಳ್ತೀರಿ ಹೌದು ಸ್ಥಳಾಂತರ ತಪ್ಪೇನಿದೆ ಒಂದು ಏರ್ಪೋರ್ಟ್ ಸ್ಥಳಾಂತರ ಆಗಲ್ವೇನ್ರಿ ಬೆಂಗಳೂರಲ್ಲಿ ಮುರುಗೇಶ್ ಪಾಳಿದ ಹತ್ರ ಇದ ಏರ್ಪೋರ್ಟ್ ಹೋಗಿ ಹೊಸ ಏರ್ಪೋರ್ಟ್ ದೇವನಹಳ್ಳಿಯಲ್ಲಿ ಆಯ್ತಲ್ಲ ಹಾಗೆ ಇದು ಕೂಡ ಅಂತ ಅಂದ್ಬಿಟ್ರು ಇವೆಲ್ಲವೂ ಕೂಡ ತುಂಬಾ ಅಭಿಮಾನಿಗಳ ಮನಸ್ಸು ನೋಯಿಸಿ ನೋಯಿಸಿ ಒಂದು ಅಭಿಪ್ರಾಯವಾಗಿದೆ ಹೊರತು ನಿಮ್ಮ ವಿರುದ್ಧವಾಗಿ ಯಾರೂ ಇಲ್ಲ ಸರ್ ಮತ್ತೆ ನಾನು ಕೂಡ ನಿಮ್ಮಗಳ ಬಗ್ಗೆ ಮಾತ್ರಷ್ಟು ಫ್ರೀ ಆಗಿಲ್ಲ ಸರ್ ನೀವು ನನ್ನನ್ನ ಯಾವುದೇ ದೃಷ್ಟಿಕೋನದಲ್ಲಿ ನೀವು ನೋಡಿದ್ರು ನಾನು ಒಂದಷ್ಟು ಎತ್ತರದಲ್ಲೇ ಇದ್ದೀನಿ ಸರ್ ಅದು ನೀವು ಅರ್ಥ ಮಾಡ್ಕೊಳ್ದಿಲ್ಲ ಅಂತ ದಂಧೆಯೇನು ತಪ್ಪಿಲ್ಲ ಬಟ್ ಒಂದಷ್ಟು ಎತ್ತರದಲ್ಲಿ ಇದ್ದೀನಿ ಸರ್ ವೈಯಕ್ತಿಕವಾಗಿ ಆಗ್ಲಿ ಸಾಮಾಜಿಕವಾಗಿ ಆಗ್ಲಿ ಮತ್ತು ಈ ನಾಡಿಗೆ ಕೊಟ್ಟಂತಹ ಕೊಡುಗೆಗಳ ವಿಷಯದಲ್ಲಾಗಲಿ ಒಂದಷ್ಟು ಹೆಜ್ಜೆ ಮುಂದಿದ್ದೀನಿ ನನಗೂ ಒಂದು ಘನತೆ ಗೌರವಗಳು ಇದ್ದಾವೆ ನೀವು ಪ್ರತಿ ಸಲ ಯಾರನ್ನು ಟ್ರೀಟ್ ಮಾಡೋ ತರ ದಯವಿಟ್ಟು ಅವೆಲ್ಲ ಮಾಡಬೇಡಿ ನಿಮಗೆ ಎಷ್ಟು ಪ್ರಭಾವಿ ವಲಯ ಇದು ಎಷ್ಟು ವ್ಯಾಪ್ತಿ ಇದು ಅದಕ್ಕಿಂತ ಅಥವಾ ಅಷ್ಟೇ ನನಗೂ ಇದೆ ಸೊ ಈ ಕಾರಣದಿಂದ ಸುಮ್ಮನೆ ನಾವು ನೀವು ಹೀಗೆ ಬಂದು ಮಾತನಾಡ್ಕೊಳ್ಳೋದಕ್ಕೆ ಅರ್ಥ ಇಲ್ಲ ಸರ್ ನನ್ನ ಘನತೆ ನನ್ಗೆ ಗೊತ್ತಿರೋದ್ರಿಂದ ನಾನು ಎಲ್ಲೂ ಲೂಸ್ ಸ್ಟಾಕ್ಸ್ ಮಾತಾಡಲ್ಲ ಮೊನ್ನೆ ಸ್ಮಾರಕದ ಕುಣ್ಯಭೂಮಿಯ ನೆಲಸಮ ಆದಾಗ ತುಂಬಾ ನೋವಾಯ್ತು ಸರ್ ಎಷ್ಟು ನೋವಾಯ್ತು ಅಂತಂದ್ರೆ ಎರಡು ದಿವ್ಸ ನಿದ್ದೆ ಊಟ ಮಾಡಿರ್ಲಿಲ್ಲ ಸರ್ ನಮ್ಗೆ ಗೊತ್ತು ಸೊ ಆ ಕಾರಣದಲ್ಲಿ ಎರಡು ಮಾತು ಸರ್ ಕುಟುಂಬದವರಿಗೆ ಮೈಸೂರು ಬೇಕಾಗಿತ್ತು ಕೊಟ್ಟು ಬಿಟ್ರು ಅದಕ್ಕೆ ನಮ್ಗೆ ಹಿನ್ನಡೆ ಆಗೋಯ್ತು ಇನ್ನೊಂದು ಮಾತು ಇಲ್ಲಾದ್ರೆ ಅರ್ಧ ಎಕರೆ ಅಲ್ಲಾದ್ರೆ ಐದು ಎಕರೆ ಸಿಕ್ತಿತ್ತು ಆ ಕಾರಣಕ್ಕೆ ಹೋದ್ರೇನು ಇದೆಂದು ಇವೆರಡು ತಪ್ಪು ಅನ್ನೋದಾದ್ರೆ ನಾನು ಎರಡು ತಪ್ಪು ಮಾಡಿದ್ದೀನಿ ಸರ್ ದಯವಿಟ್ಟು ಕ್ಷಮಿಸ್ಬೇಡಿ ಅದು ಬಿಟ್ಟರೆ ನಾನು ಏನನ್ನೂ ತಪ್ಪು ಮಾಡಿಲ್ಲ ನೀವು ನಿದ್ದೆ ಗಣ್ಣಲ್ಲಿ ಎದುರಿಸಿ ಕೇಳಿದ್ರು ಕೂಡ ನಾನು ಕುಟುಂಬದ ಬಗ್ಗೆ ಘನತೆಯಿಂದನೆ ಮಾತನಾಡಿದ್ದೀನಿ ಮಾತನಾಡ್ತೀನಿ ಕೂಡ ಯಜಮಾನರನ್ನ ಪ್ರೀತಿಸೋದು ಅಂತಂದ್ರೆ ನಾನು ಸಮಸ್ತ ನನ್ನ ಸುತ್ತಮುತ್ತಲ ಎಲ್ಲರನ್ನು ಕೇಳಿ ಯಜಮಾನರನ್ನ ಪ್ರೀತಿಸೋದು ಅಂತಂದ್ರೆ ಅವ್ರ ಟ್ಯಾಟು ಹಾಕೊಳ್ಳೋದು ಜೈಕಾರ ಹಾಕೋದಲ್ಲ ಅವರಂತೆ ಬದುಕೋದು ಅಂತ ಹೇಳಿದ್ದೀನಿ ಮತ್ತೆ ನಾನು ಹೇಗೆ ಸರ್ ಅವ್ರ ಕುಟುಂಬವನ್ನ ಅವಮಾನ ಮಾಡ್ತೀನಿ ಚಾನ್ಸ್ ಇಲ್ಲ ಸರ್ ನೀವು ನನ್ನನ್ನು ಬೇರೆ ತರ ನೋಡ್ತಿದ್ರೆ ಅದನ್ನ ತೆಗೆದಾಕ್ಬಿಡಿ ಫಸ್ಟ್ ಆವಾಗ ನೀವು ನೋಡಕ್ ಹೋದ್ರೆ ನನ್ನ ನಾನೇನು ನನ್ನ ಚಿಂತನೆಗಳೇನು ನನ್ನ ಆದರ್ಶ ಏನು ನಾನು ಬದುಕ್ತಿರೋ ರೀತಿ ಏನು ಅರ್ಥವಾಗುತ್ತೆ ತೀರಾ ಆ ಲೆವೆಲ್ ಇಳಿಯೋಷ್ಟು ಇಲ್ಲ ಸರ್ ನಾವು ಪ್ಲೀಸ್ ಮತ್ತೆ ನಾನು ನಿಮ್ಮ ಈ ನ ತುಂಬಾ ಅಭಿನಂದಿಸ್ತೀನಿ ಮನಸ್ಸಾರೆ ಗೌರವಿಸ್ತೀನಿ ನಾನು ಕೂಡ ಅಭಿನಯ ಎಲ್ಲರನ್ನೂ ಕೂಡ ಮನೆ ಹತ್ರ ಬರಕ್ಕೆ ಹೇಳ್ತೀನಿ ದಯವಿಟ್ಟು ಯಾವ ನಿರ್ಧಾರ ತಗೋತಿರೋ ತಗೊಳ್ಳಿ ನಾನು ನಿಮ್ ಜೊತೆಗಿದ್ದೀನಿ ಅವತ್ತು ನನಗೆ ಅನಿವಾರ್ಯ ಕಾರಣಗಳಿರೋದ್ರಿಂದ ಬರಕ್ ಆಗ್ತಿಲ್ಲ ಸೊ ಹಾಗಂತ ನಾನು ಈ ಮೀಟಿಂಗ್ ಇರೋದಿ ನಿಮ್ಮನ್ನ ಭೇಟಿ ಹಾಕ್ಬಾರ್ದು ಅಂತ ಏನಿಲ್ಲ ಆಕ್ಚುಲಿ ನೀವು ನನ್ನನ್ನು ಬ್ಲಾಕ್ ಲಿಸ್ಟ್ ಹಾಕಿದ್ರಿ ಆದ್ರೆ ಕಾರಣ ನಿಮ್ಗೆ ಗೊತ್ತಿದೆ ಸೊ ದಯವಿಟ್ಟು ಬ್ಲಾಕ್ ಲಿಸ್ಟ್ ತೆಗೆದು ಒಂದು ಹಾಯ್ ಮೆಸೇಜ್ ಕಳಿಸಿ ನೀವು ಕರೆದ ಕಡೆ ಬಂದು ನಿಮ್ಮನ್ನ ಭೇಟಿ ಹಾಕ್ತಿದ್ರು ಆದ್ರೆ ಈ ಭಾನುವಾರ ಒಂದು ಶಾರ್ಟ್ ನೋಟಿಸ್ ಆಯ್ತು ಮತ್ತೆ ನನಗೆ ನಂದೇ ಆದಂತ ಕೆಲವು ಏನು ಮಾಡ್ಲಿಕ್ಕೆ ಆಗ್ತಿರೋಂತಹ ಒತ್ತಡಗಳಿದಾಗ ಅದರಿಂದ ನಾನು ಅಟೆಂಡ್ ಮಾಡಲೇಬೇಕು ಸೊ ಈ ಸಭೆಯಲ್ಲಿ ನೀವೇನೇ ನಿರ್ಧಾರ ತಗೊಂಡ್ರು ಕೂಡ ನಿಮ್ ಜೊತೆಗಿದ್ದೀವಿ ಆಮೇಲೆ ಇನ್ನೊಂದು ಈಗಾಗಲೇ ಸ್ಮಾರಕದ ವಿಷಯವಾಗಿ ನಾನು ಒಂದಷ್ಟು ನಿರ್ಧಾರಗಳನ್ನ ಮಾಡಿದ್ದೇನೆ ಸರ್ ಸೊ ಅದು ಅಭಿಮಾನಿಗಳು ಕೂಡ ಇಷ್ಟವಾಗುತ್ತೆ ಅಂತ ನಂಬಿದ್ದೇನೆ ಸೊ ದಯವಿಟ್ಟು ಅದಕ್ಕೂ ನೀವು ಜೊತೆಯಾಗಿ ಅಮೃತ ಮಹೋತ್ಸವ ಮಾಡ್ತಾ ಇದ್ದೀವಿ ಅದಕ್ಕೆ ನೀವು ನಮ್ಮ ಭೇಟಿಗೂ ಕೂಡ ಅವಕಾಶ ಕೊಡಲಿಲ್ಲ ಒಂದ್ಸಲಿ ಅದಕ್ಕೂ ಭೇಟಿಯಾಗಿ ಅಮೃತ ಮಹೋತ್ಸವ ಜೊತೆಗೆ ಮಾಡೋಣ ಈ ಸ್ಮಾರಕದ ಪುಣ್ಯಭೂಮಿ ವಿಷಯ ಯಜಮಾನರಿಗೆ ಕರ್ನಾಟಕ ರತ್ನ ವಿಷಯ ಕರ್ನಾಟಕ ರತ್ನ ಒಂದು ನಿಯೋಗದಲ್ಲಿ ಹೋಗಿ ಕೊಟ್ರೆ ಅದಕ್ಕೊಂದು ಪ್ರಭಾವ ಇರುತ್ತೆ ಸರ್ ನಾವು ಹೋಗಿ ಒಬ್ರು ಹೋಗಿ ಕೊಟ್ಟು ಬಂದ್ರೆ ಸರ್ಕಾರಗಳಿಗೆ ಅಷ್ಟೆಲ್ಲಾನು ಸೂಕ್ಷ್ಮ ಬುದ್ಧಿ ಇಲ್ಲ ಸರ್ ಅವು ಯಾವಾಗಲೂ ಕೂಡ ತುಂಬಾ ಮಂದ ಚರ್ಮ ಅವಕ್ಕೆ ನಾವು ದೊಡ್ಡ ಮಟ್ಟದಲ್ಲಿ ಏನೋ ಮುಟ್ಟಿಸ್ಬೇಕಾಗಿರುತ್ತೆ ನಾನು ಅದನ್ನ ನಂಬಿರ್ತೀನಿ ಸೊ ಅದರಿಂದ ಇನ್ನೊಂದ್ಸಲಿ ನಿಯೋಗದಲ್ಲಿ ಹೋಗೋಣ ಕರ್ನಾಟಕ ರತ್ನ ಪ್ರಶಸ್ತಿಗೋಸ್ಕರ ಅದಕ್ಕೂ ನೀವು ಕರೀರಿ ಅಥವಾ ನಾವೇ ಆಯೋಜನೆ ಮಾಡ್ತೀವಿ ಅದಕ್ಕೂ ಬಿಡಿ ಸೊ ಇದೆಲ್ಲ ಆದ್ಮೇಲೆ ಸರ್ ನೀವು ನೆನ್ಪಿಟ್ಕೊಡಿ ಶಕ್ತ ಇರುತ್ತೆ ನನ್ನ ಜನ್ಮ ವ್ಯಾಪಿ ಯಜಮಾನರ ಹೆಸರನ್ನು ಹೇಳಲ್ಲ ಯಜಮಾನ್ ನಿಮ್ಮ ತಂಟೆಗೂ ಬರಲ್ಲ ನಿಮ್ಮ ವಿಷಯಗಳಂತೂ ಮಾತಾಡೋದೇ ಇಲ್ಲ ಈಗ ನಾನು ಮಾತಾಡಿದ್ದೆ ಈ ಎರಡು ದಿವಸದಿಂದ ಅಷ್ಟೇ ಇದಕ್ ಮುಂಚೆ ನಾನು ಮಾತಾಡೋದೇ ಇಲ್ಲ ನನಗೆ ಯಾಕೆ ಸರ್ ಅಷ್ಟು ನಮ್ದೇ ಅದ ಕೆಲಸಗಳು ನಮ್ದೇ ಅದು ಒತ್ತಡಗಳು ಇದಾವೆ ಸರ್ ಒಂದು ಸಿಂಪಲ್ ಬದುಕು ಬದುಕ್ತಾ ಇದ್ದೀನಿ ನಂಗೆ ಅಷ್ಟಲ್ಲೇ ಇಲ್ಲ ಮತ್ತೆ ಪ್ರಚಾರ ಅದು ಇದು ಉದ್ದೇಶನೇ ಇಲ್ಲ ಸರ್ ಯಾವ ಅಭಿಮಾನಿಯನ್ನು ಹತ್ತಿರಕ್ಕೆ ಇವತ್ತಿನವರೆಗೂ ನಾನು ಸ್ವಂತ ಕೆಲಸಗಳಿಗೆ ಬಳಸ್ಕೊಂಡಿಲ್ಲ ನಾನು ಕರಿಯಲ್ಲ ಅವರಿಂದ ಅವರ ಪ್ರೀತಿ ಎಷ್ಟೇ ಸಾಕು ನನಗೆ ಏನೂ ಬೇಡ ಅಂತ ಹೇಳಿದೀನಿ ಅಷ್ಟು ದೂರ ಇಟ್ಬಿಟ್ಟಿದ್ದೀನಿ ಮತ್ತೆ ನಾನು ಯಾವ ರಾಜಕಾರಣಕ್ಕೆ ಹೋಗೋನು ಅಲ್ಲ ನಾನು ಇವನು ಬಳಸ್ಕೊಂಡು ಸೆಲೆಬ್ರಿಟಿ ಆಗಿ ಬಿಗ್ ಬಾಸು ಅಲ್ಲೂ ಅಲ್ಲೋ ಹೋಗಿ ಟೇಪ್ ಕಟ್ ಮಾಡಿ ದುಡ್ಡು ತಗೊ ಬರೋನು ಅಲ್ಲ ಕಲ್ಯಾಣ್ ಜುವೆಲ್ಸ್ಗೆ ಹೋಗ್ತೀನಿ ಇಷ್ಟು ಕೊಡಿ ಇನ್ನೊಂದು ಜ್ಯೂಯೆಲ್ಸ್ ಹೋಗ್ತೀನಿ ಅಷ್ಟು ಕೊಡಿ ಅವನೂ ಅಲ್ಲ ನಾನು ಸೊ ನಾನು ದುಡಿತಾ ಇದೀನಿ ದುಡಿದು ಬದುಕ್ತಾ ಇದ್ದೀನಿ ಸಾವಿರಾರು ಕುಟುಂಬಗಳ ಜೊತೆ ಬದುಕ್ತಾ ಇದ್ದೀನಿ ಸೊ ಅದರಿಂದ ನೀವು ನನ್ನನ್ನು ಸಣ್ಣದಾಗಿ ನೋಡೋದು ಬಿಟ್ಟು ಚೂರು ಗೌರವಿಸಿಬಿಡಿ ಎಲ್ಲವೂ ಸರಿ ಹೋಗ್ಬಿಡುತ್ತೆ ನಿಮ್ಮ ಬಗ್ಗೆ ಅಪಾರವಾದ ಪ್ರೀತಿ ಇದೆ ನನಗೆ ಸೊ ಅದನ್ನ ಬಾಯಿ ಮಾತಲ್ಲಿ ಹೇಳೋದಲ್ಲ ನೀವು ಎದುರುಗಡೆ ಬಂದರೂ ಕೂಡ ಅದನ್ನೇ ಮಾತನಾಡ್ತೀನಿ ಸೊ ಮನಸ್ಸಲ್ಲಿರುವಂತಹ ಅಪೂರ್ವ ಗ್ರಹಗಳನ್ನ ಯಾರು ಅಕ್ಕಪಕ್ಕದಲ್ಲಿ ಸಣ್ಣ ಹುಡುಗರು ಮಾತನಾಡ್ತಾರಲ್ಲ ಸರ್ ಅದೆಲ್ಲ ನಿಮ್ಮ ಮಾತುಗಳು ಆಗಬಾರ್ದು ಪ್ಲೀಸ್ ಸಿಗೋಣ ಸರ್ ಮತ್ತೆ ಇನ್ನೊಂದು ಅಭಿಮಾನ ಅನ್ನುವಂಥದ್ದು ಸರ್ ಸುಮ್ಮ ಸುಮ್ಮನೆ ಬರಲ್ಲ ಸರ್ ಆ ಪದಗಳೆಲ್ಲ ಬಳಸ್ಬೇಡಿ ಮುಖವಾಡ ಹಾಕೊಂಡು ಇನ್ನೊಂದು ಹಾಕೊಂಡು ಯಾವುದೇ ಅಭಿಮಾನಿಗಳಾದ್ರೂ ಅದು ನೋವಾಗುತ್ತೆ ಸುಮ್ಮನೆ ಬರಲ್ಲ ಸರ್ ಈಗ ನಾವು ಮನಸ್ಸಿಟ್ಟರೆ ನಮ್ಮನ್ನ ಅಭಿಮಾನಿಗಳು ಅಂತ ಇನ್ನೊಬ್ಬ ತಂಡಕ್ಕೆ ಹೋದ್ರೆ ಇನ್ನೊಬ್ಬ ಸ್ಟಾರ್ ಜೊತೆಗೆ ಹೋದ್ರೆ ನನ್ನ ಬಗ್ಗೆನೇ ಯೋಚನೆ ಮಾಡಿ ಸರ್ ನಾನಿಬ್ಬ ಸ್ಟಾರ್ ದೊಡ್ಡ ಸ್ಟಾರ್ ಜೊತೆಗೆ ಹೋದ್ರೆ ಅಂತಾರೆ ಸರ್ ನನ್ನ ಆಫರ್ಸ್ ಇದೆ ಸರ್ ಬಟ್ ಈಗ ಕಂಠ ಇರೋ ತನಕ ಯಜಮಾನ್ರಿಗೆ ಮಾತ್ರ ಜೈ ಅಂತೀನಿ ಸರ್ ಅದೊಂದು ಗೊಂಬಿ ಇಷ್ಟಪಡೋ ಜೀವಗಳು ತುಂಬಾ ಇದಾವೆ ಸರ್ ಅವ್ರು ಬಿಟ್ರ ಕಿಚ್ಚ ಸುದೀಪ್ ಸರ್ ನನ್ಗೆ ಇಷ್ಟ ಆಗ್ತಾರೆ ಅವ್ರಂದ್ರು ಅಷ್ಟೇ ಇಷ್ಟ ನನಗೆ ಆದ್ರೆ ಅಭಿಮಾನಿ ಅಂತ ಇವ್ರು ಮಾತ್ರ ಹೇಳ್ತಾ ಇದೀನಿ ಸರ್ ಮತ್ತೆ ನೀವು ಅದನ್ನ ಮುಖವಾಡ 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 ಯಾರಿಗೂ ಹೇಳಕ್ಕಾಗಲ್ಲ ಕೊನೆಯಲ್ಲಿ ನನ್ನ ಮನೆಯಲ್ಲೇ ಒಬ್ಬ ಹೀರೋ ಹುಟ್ಟಿದ್ರು ಸರ್ ನಾನು ಯಜಮಾನ್ರಿಗಷ್ಟೇ ಅಭಿಮಾನಿ ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡ್ಕೊಳ್ಳಿ ನಮ್ಮ ವಿಷಯ ಇಷ್ಟೇ ಸರ್ ಯಜಮಾನ್ರಿಗೆ ಪುಣ್ಯಭೂಮಿ ಆಗ್ಬೇಕು ಈಗ ರಾಜಧಾನಿಯಿಂದ ಬರ್ತಾರೆ ರಾಜಧಾನಿ ಅಂದ್ಕೊಂಡು ಬೆಂಗಳೂರ್ ಬರ್ತಾರೆ ಬೆಂಗಳೂರು ಬಂದ್ರೆ ಇಲ್ಲೆಲ್ಲವೂ ಸಿಗುತ್ತೆ ಮಂತ್ರಿಗಳು ಸಿಗ್ತಾರೆ ಮಾಲೆಗಳು ಸಿಗ್ತವೆ ವಿಧಾನಸೌಧ ಸಿಗುತ್ತೆ ಕೋರ್ಟ್ ಇದೆ ಹೈಕೋರ್ಟ್ ಇದೆ ಎಲ್ಲವೂ ಸಿಗುತ್ತೆ ಮತ್ತೆ ಹೀರೋಗಳು ಸಿಗ್ತಾರೆ ಆದ್ರೆ ವಿಷ್ಣುವರ್ಧನ್ ಅವರು ಮಾತ್ರ ಸಿಗಲ್ಲ ರಾಜಧಾನಿ ಅಂತಂದ್ರೆ ಹೆಂಗ್ ಸರ್ ಮತ್ತೆ ಬೆಂಗಳೂರು ಅಂತಂದ್ರೆ ಇದೇನಾ ಈ ಮೈಸೂರು ಮಂಡ್ಯ ರಾಮನಗರ ತುಮಕೂರು ಇಷ್ಟು ಮಾತ್ರ ಅಥ್ವಾ ಕೋಲಾರ ಇಷ್ಟು ಮಾತ್ರನ ಸರ್ ಇಲ್ವಲ್ಲ ಸರ್ ಆರ್ನೂರು ಕಿಲೋಮೀಟರ್ ದೂರದಿಂದ ಬರ್ತಾರೆ ಸರ್ ಏಳ್ನೂರು ಕಿಲೋಮೀಟರ್ ದಿಂದ ಬರ್ತಾರೆ ರಾಜಧಾನಿಗೆ ಬಂದವರು ಇಲ್ಲಿಂದ ಮತ್ತೆ ಮೈಸೂರಿಗೆ ಹೋಗ್ಬೇಕು ಇನ್ನೂರು ಕಿಲೋಮೀಟರ್ ಆ ಕಡೆಯಿಂದ ಇನ್ನೂರು ಕಿಲೋಮೀಟರ್ ವಾಪಸ್ ಬರ್ಬೇಕಂದ್ರೆ ಹೇಗಾಗುತ್ತೆ ಸರ್ ಈ ಕಾರಣಕ್ಕೋಸ್ಕರ ಅವ್ರು ಬೆಂಗಳೂರಲ್ಲಿ ಒಂದು ಪುಣ್ಯ ಭೂಮಿ ಆಗ್ಬಿಡ್ಲಿ ಅಂತ ಒಂದು ಎರಡನೇ ಇದು ಅವ್ರ ಕರ್ನಾಟಕ ರತ್ನ ವಿ ಡಿಸರ್ವ್ ಇಟ್ ಸರ್ ವಿ ಡಿಸರ್ವ್ ಇಟ್ ಸೊ ಅದೊಂದು ಈ ಎರಡು ವಿಷಯಗಳಾಗ್ಬಿಟ್ರಿ ಸರ್ ಆಮೇಲೆ ಅಮೃತ ಮಹೋತ್ಸವ ಈ ಮೂರು ವಿಷಯ ಆಗ್ಬಿಟ್ರೆ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟು ಕೊಟ್ಬಿಡ್ತೀನಿ ನಾನು ಯಜಮಾನರಿಂದ ಏನನ್ನೂ ಪಡ್ಕೋಬೇಕಾಗಿಲ್ಲ ಒಂದ್ ವೇಳೆ ಪಡ್ಕೋಬೇಕು ಅಂತಂದ್ರೆ ನನ್ನದೇ ಆದ ಕನಸುಗಳಿದಾವೆ ಯೋಚನೆಗಳಿದ್ದಾವೆ ಮೂರು ವರ್ಷದಲ್ಲಿ ಒಂದಷ್ಟು ಯಾರಾದ ಸಾಹಿತ್ಯಗಳನ್ನ ಅವ್ರನ್ನ ವಿಚಾರಿಸಿ ನೋಡಿ ಕನ್ನಡಕ್ಕೆ ವೀರಲೋಕ ಅನ್ನೋ ಸಂಸ್ಥೆ ಕಟ್ಟಿ ಏನೆಲ್ಲ ಮಾಡಿದ್ದೇವೆ ಇಷ್ಟೆಲ್ಲ ಕನಸುಗಳನ್ನ ಅದನ್ನ ವಿಸ್ತಾರಗೊಳಿಸಿದ್ದೇವೆ ಇಷ್ಟೆಲ್ಲ ಆ ಮಹತ್ತರ ಕೆಲಸಗಳನ್ನ ಮಾಡಿದ್ದೇವೆ ಅಂತ ಹೇಳಿ ಕೆಲಸ ಮಾಡ್ಬೇಕಂತಂದ್ರೆ ಅಲ್ಲೂ ಮಾಡ್ಬೋದಲ್ಲ ಅಲ್ಲೂ ಮಾಡಿದ್ದೀನಿ ಅಲ್ಲೂ ಒಂದಷ್ಟು ಹೆಸರು ಸಂಪಾದಿಸಿ ಇದಕ್ಕಿಂತ ದೊಡ್ಡ ಹೆಸರೇ ಸಂಪಾದಿಸಿದ್ದೀನಿ ಅಂದ್ರೆ ಕನಸುಗಳಿರೋನು ಯಾವುದೋ ಒಂದು ವಿಷಯಕ್ಕೆ ಒಂದು ವ್ಯಕ್ತಿಯಿಂದ ಬೆಳೆಯಕ್ಕೆ ಅವನು ಹೋಗ್ತಾ ಇರ್ತಾನೆ ಅಷ್ಟೇ ನನಗೆ ಒಂದಷ್ಟು ಕನಸುಗಳಿರೋದು ಅದೇನಂತೆ ಸಮಾಜಕ್ಕೆ ಏನಾದ್ರು ಕೊಡಬೇಕು ಅನ್ನೋದು ಅದನ್ನ ಯಜಮಾನ್ರ ಮೂಲಕ ಕೊಡ್ತಾ ಇದ್ದೇವೆ ಹೊರತು ಯಜಮಾನ್ರಿಂದ ಏನು ಪಡಿಬೇಕಂತಲ್ಲ ಎರಡ್ ಸಾವಿರದ ಐದರಲ್ಲಿ ಕಂಪ್ನಿ ಕಟ್ಟಿದ್ದು ಎರಡ್ ಸಾವಿರದ ಹನ್ನೊಂದು ಅಥವಾ ಹನ್ನೆರಡರಲ್ಲಿ ಯಜಮಾನ್ರ ವಿಷಯಕ್ಕೆ ನಾನು ಬಂದಿದ್ದು ಅಲ್ಲಿ ಮುಂಚೆ ಉದ್ಯಮ ಕಟ್ಟಿದ್ದೆ ಸರ್ ಮೊದಲು ಉದ್ಯಮಿನ ಸೊ ಅದರಿಂದ ಪ್ಲೀಸ್ ನಮ್ಮನ್ನು ಗೌರವಿಸಿ ಅಷ್ಟೇ ಬೇಕು ನಿಮ್ಮ ಸಭೆ ಯಶಸ್ವಿ ಫಲಪ್ರದವಾಗ್ಲಿ ಕಾಯ್ತಾ ಇರ್ತೇನೆ ಒಂದು ಒಳ್ಳೆ ನಿರ್ಧಾರ ನೀವು ನಮ್ದು ಅಲ್ಲವ ನಾವೇ ನಿಮ್ ಜೊತೆಗೆ ಬರ್ತೀವಿ ನಿಮ್ ನಿರ್ಧಾರ ಆ ಥರದ್ದು ಆಗಿಲ್ಲ ಅಂತ ಆಶಿಸ್ತೇನೆ ಮತ್ತೆ ನಾನು ಇನ್ಯಾವತ್ತು ಆ ಎರಡು ದಿವಸದಲ್ಲಿ ಸ್ವಲ್ಪ ನೋವಾಯ್ತು ಸರ್ ಟ್ರಿಗರ್ ಸರ್ ಅದು ಬಿಟ್ರೆ ಇನ್ಯಾವತ್ತೂ ಜನ್ಮದಲ್ಲಿ ಮಾತನಾಡಕ್ಕೆ ಹೋಗಲ್ಲ ಮತ್ತೆ ನನ್ನ ಸ್ವಭಾವವೂ ಅಲ್ಲ So thank you.